ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು, ಹೇಳ್ರಿ ಸರ್, ಐತ್ರಿ.
ಮಾಡಲ್ ಎಷ್ಟಿದೆ?
ಅದು two thousand seven.
Owner ಎಷ್ಟಾಗಿದ್ರಣ?
Third owner ಅದ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀವಿ ರೀ, ಎಫ್ ಸಿ ಅವರ ಕಟ್ಕೋಬೇಕು ಸರ್.
ಇನ್ಶೂರೆನ್ಸ್ ಪ್ರೆಸ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, ನಾವು ಮಾಡಿಸ್ಬಿಡ್ತೀವಿ, ಎಫ್ ಸಿ ಅವರ ಕಟ್ಕೋಬೇಕು ಸರ್.
ಹ್ಮ್ ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಎಲ್ಲ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಒಂದ್ ಲಕ್ಷ ಹತ್ತು ಸಾವಿರ ಏನೋ ಹೊಡೀತು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಹ್ಮ್ ಹ್ಮ್ ಟೈರ್ಗಳನ್ನು?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಅದಾವ ಸರ್ ಅಷ್ಟು.
ಫಿಫ್ಟಿ ಪರ್ಸೆಂಟ್ ಇದಾವೆ?
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಪೆಟ್ರೋಲ್ಗೆ ಆದ್ರ ಹದಿನೆಂಟು ಕಿಲೋಮೀಟರ್ ಕೊಡುತ್ತೆ ಸರ್, ಗ್ಯಾಸಿಗೆ ಆದ್ರೆ ಮುನ್ನೂರು ಕಿಲೋಮೀಟರ್ ಕೊಡುತ್ತೆ sir.
Petrol plus L P ಜಿನಾ?
ಹಾಂ, ಐತೆ ಸರ್.
ಕಂಪ್ನಿ ಫಿಟೆಡಾ, ನೀವು ಮಾಡಿಸಿರೋದಾ?
ನಾವು ಮಾಡ್ತೀವಿ ಸರ್, ಈಗ ಮೊನ್ನೆ ಮೊನ್ನೆ.
ನೀವು ಮಾಡಿಸ್ಕೊಂಡಿರೋದಾ?
ಹಾಂ, ಹೌದು ಸರ್.
ಫೈವ್ ಸೀಟ್ರಾ, ಏಟ್ ಸೀಟ್ರನ್ನ ಗಾಡಿ ಇದು?
ಅದು four plus one sir, five.
Five seater, okay okay dent scratches ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಒಂದ್ ಸ್ವಲ್ಪ ಒಂದ್ ಡೋರ್ ಕಡೆ ಒಂದ್ ಸ್ವಲ್ಪ ನಮ್ದ ಟ್ರ್ಯಾಕ್ಟರ್ ಒಂದ್ ಸ್ವಲ್ಪ ಟಚ್ ಆಗೈತೆ ಸರ್. ಅದಕ್ಕೆ ಇದು ಸರ್, ಅದೊಂದ್ ಬಿಟ್ರೆ ಏನಿಲ್ಲ ಸರ್.
ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಗದಗ ಹತ್ರ ನೀಲ್ಗುಂದ್ ಸರ್.
ಗದಗ ಹತ್ರ?
ನೀಲ್ಗುಂದಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳ್ತೀವಿ ಸರ್.
ಒಂದು ಮೂವತ್ತು?
ಹ್ಮ್ ಏನೋ ಹೆಚ್ಚು ಕಮ್ಮಿ ಬಂದ್ರೆ ಬಿಟ್ಕೊಡ್ತೀವಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀವಿ ನೋಡಿ ಸರ್.
ಒಂದು ಲಕ್ಷದ
ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀವಿ ಸರ್.
ಒಂದು ಇಪ್ಪತ್ತು ಫೈನಲ್?
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರಿ ಸರ್, ಕೊಡ್ತೇನೆ ರೀ.
ಓಕೆ ಓಕೆ thank you ಅಣ್ಣ.
ಹಾಂ, ಓಕೆ.